ನಮಸ್ಕಾರ ವೀಕ್ಷಕರೇ, Asli Kahani Kannada ಚಾನೆಲ್ಗೆ ಸ್ವಾಗತ. ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋ ಬಿಗ್ ಬಾಸ್ ಹನ್ನೆರಡು ಈ ಬಾರಿ ಟ್ವಿಸ್ಟ್ಗಳಲ್ಲೇ ನಡೀತಾ ಇದೆ. ಪ್ರತಿ ಬಾರಿ ನಾವು ನೂರನೇ ದಿನ ಆದಮೇಲೆ ಗ್ರ್ಯಾಂಡ್ ಫಿನಾಲೆಯನ್ನ ನೋಡ್ತಾ ಇದ್ವಿ. ಆದ್ರೆ ಈ ಬಾರಿ ಬಿಗ್ ಬಾಸ್ ಹನ್ನೆರಡು ಶುರುವಾದ ಮೂರನೇ ವಾರಕ್ಕೆ ಮೊದಲ ಫಿನಾಲೆ ನಡೆಯಲಿದೆ. ಮೊದಲ ವಾರ ಇಬ್ಬರು ಸ್ಪರ್ಧಿಗಳನ್ನ ಎಲಿಮಿನೇಟ್ ಮಾಡಲಾಗಿತ್ತು. ಈ ವಾರ ಜಂಟಿ ಅಥವಾ ಒಂಟಿ ಎಲಿಮಿನೇಷನ್ ಆಗುತ್ತಾ ಎನ್ನುವ ಕುತೂಹಲ ಹಲವರಲ್ಲಿತ್ತು. ಕಾರಣ bigg boss Kannada season ಹನ್ನೆರಡು ಇದು ಎಕ್ಸ್ಪೆಕ್ಟ್ the unexpected. ಹೌದು, ಮೊದಲ ವಾರದಲ್ಲಿ ಕರಿಬಸಪ್ಪ ಮತ್ತು ಆರ್ ಜೆ ಅಮಿತ್ ಅವರನ್ನ ಎಲಿಮಿನೇಟ್ ಮಾಡಲಾಗಿತ್ತು. ಆದರೆ ಎರಡನೇ ವಾರದಲ್ಲಿ ನೋ ಎಲಿಮಿನೇಷನ್ ಎಂಬ ಗುಡ್ ನ್ಯೂಸ್ ಜೊತೆಗೆ ಸ್ಪರ್ಧಿಗಳಿಗೆ ದೊಡ್ಡ ಟ್ವಿಸ್ಟ್, ಶಾಕ್ ಎಲ್ಲವೂ ಎದುರಾಗಿದೆ. ಪ್ರೇಕ್ಷಕರ ವೋಟಿಂಗ್ ಪ್ರಕಾರ ಮಾಳು ನಿಪಾಳ, ಸ್ಪಂದನಾ ಸೋಮಣ್ಣ ಜಂಟಿ ಫೈನಲಿಸ್ಟ್ಗಳಾಗಿ ಆಯ್ಕೆಯಾಗಿದ್ದಾರೆ. ಇದರೊಂದಿಗೆ ಅವರಿಗೆ ಮುಂದಿನ ವಾರ ಇಮ್ಯುನಿಟಿ ಸಿಕ್ಕಿದೆ. ಇದರ ಅರ್ಥ ಏನೆಂದ್ರೆ, ಜನ ಈ ವಾರ ವೋಟ್ ಮಾಡಿರುವುದು ಸತ್ಯ, ಆದರೆ ವೋಟ್ ಮಾಡಿರುವುದು ನಿಮ್ಮನ್ನ ಹೊರಗೆ ಕಳಿಸೋಕೆ ಅಲ್ಲ, ಫಿನಾಲೆಗೆ ಯಾರು ಹೋಗ್ಬೇಕು ಅನ್ನೋದಕ್ಕೆ ವೋಟಿಂಗ್ ನಡೆದಿತ್ತು. ಮಾಳು ಹಾಗೂ ಸ್ಪಂದನ ನಿಮ್ಮನ್ನ ಜನ ಫೈನಲಿಸ್ಟ್ ಆಗಿ ಆಯ್ಕೆ ಮಾಡಿದ್ದಾರೆ. ಮೂರನೇ ಫೈನಲಿಸ್ಟ್ ಆಗಿ ನೀವು ಆಯ್ಕೆಯಾಗಿದ್ದೀರಿ. ಕಂಗ್ರ್ಯಾಚುಲೇಷನ್ಸ್, ನಿಮಗೆ ಮುಂದಿನ ವಾರ ಇಮ್ಯುನಿಟಿ ಸಿಗುತ್ತೆ ಎಂದಿದ್ದಾರೆ ಕಿಚ್ಚ ಸುದೀಪ್. ಮುಂದಿನ ವಾರ ಮೊದಲ ಫಿನಾಲೆ ವೀಕ್ ಮಾಸ್ ಎವಿಕ್ಷನ್ ಆಗುತ್ತೆ. ಕೇರ್ಫುಲ್ ಆಗಿರಿ, ನೀವೆಲ್ಲರೂ ಪ್ರಿಪೇರ್ ಆಗಿರಿ, ಬೆಸ್ಟ್ ಎಫರ್ಟ್ ಹಾಕಿ. ಫೈನಲಿಸ್ಟ್ ಆದ ಎರಡು ಒಂಟಿ ಕಾಕ್ರೋಚ್ ಸುಧಿ, ಅಶ್ವಿನಿ ಗೌಡ. ಜಂಟಿ ಮಾಳು ನಿಪಾಳ, ಸ್ಪಂದನಾ ಸೋಮಣ್ಣ, ನಿಮಗೆ ಇಮ್ಯುನಿಟಿ ಇದೆ, ಇನ್ಯಾರು ಸೇಫ್ ಇಲ್ಲ ಎಂದು ಟ್ವಿಸ್ಟ್ ಕೊಟ್ಟಿದ್ದಾರೆ ಕಿಚ್ಚ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸ್ಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call six three double six triple three triple four.